ನನ್ನ ಮಗಳು ಶ್ರೇಯಶ್ರೀ ಅಂತ ಸೆಕೆಂಡ್ PUC ಓದ್ತಾ ಇದ್ಲು. ಆಗಲೇ ಒಂದು ವರ್ಷದ ಬರೀ ನೋವಲ್ಲೇ ತಿಂತಾ ಇದೀವಿ ನಾವಂತೂ. ಎಲ್ಲ ಕಡೆನೂ ತೋರಿಸಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ದೀವಿ. ಈಗ ನಮ್ಮ ಮನೆಯವ್ರನ್ನೇ ಕೊಡಬೇಕು ಅಂತ ಹೇಳವ್ರೆ. ಅವಳ ಜೀವ ಉಳಿಸೋಕ್ಕೋಸ್ಕರ ಒಂದು ಎಕರೆ ಗದ್ದೆನಾರು ಮಾಡಬೇಕು ಅಂತ ಪ್ರಯತ್ನನೂ ಪಟ್ಟು ನಾವು ಅವಳನ್ನ ಉಳಿಸ್ಕೊಳ್ಳೇಬೇಕು ಅನ್ನೋದು ನಾವು ಆಗಲೇ ವರ್ಷದ ಮಾಡಿ ಈಗಲೂ ಅವಳು ಬೇಕು ಅಂತಲೇ ಒಂದು ಎಕರೆ ಗದ್ದೆ ಮಾರ್ಬಿಟ್ಟಾರು ಮಾಡ್ಮಾನ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ತುಂಬ ಅಲೆ ಸಾಲ ಮಾಡ್ಕೊಂಡು ಸಾಕಾಗೋಗಿವಿ. ಅವಳ ಜೀವ ಉಳಿಸ್ಬೇಕು, ಅವಳು ಚೆನ್ನಾಗಿರ್ಬೇಕು, ನಾಲ್ಕರಂತೆ ಬದುಕಬೇಕು, ಬಾಳಬೇಕು ಅನ್ನೋದೇ ನಮ್ಮ ಆಸೆ ಸರ್. ಸಹಾಯ ಮಾಡಿ ಎಲ್ಲರೂ ಕೇಳ್ಕೊತೀನಿ.
ಮಗುಗೆ ತೋರಿಸ್ಕೊಬಂದು ಅಲ್ಲೇ ಒಂದು 2 ಡೋಸ್ ಕೊಡಿಸಿದ್ದೀವಿ. ಸುಮಾರಾಗಿ ಒಂದು 10ರಿಂದ 15 ಲಕ್ಷ ಸಾಲ ಮಾಡ್ಕೊಂಡಿದ್ದೀವಿ. ಈಗ ಎಸ್ಟಿಮೇಟ್ ಕೊಟ್ಟಿದ್ದಾರೆ, 27 ಲಕ್ಷ ಕೊಟ್ಟಿದ್ದಾರೆ. ನೀವು ಹೋಗೋದಕ್ಕೆ 30 ಚಿಲ್ಲರೆ ಬೇಕು ಅಂತಂದರು ಸರ್. 30-35 ಲಕ್ಷ ಅಂಟು ನೀನು ಇಲ್ಲಿ 2 ತಿಂಗಳು ಇರಬೇಕಂತೆ, ಅಲ್ಲಿ ಪಕ್ಕದಲ್ಲೇ ಇದ್ದು ಮಾಡಬೇಕು ಅಂತಾರೆ. ಅದರಿಂದ ನಾವು 15 ಲಕ್ಷ ಗಂಟು ಹೋರಾಟ ಕೊಟ್ಟೆ. ಅದರಿಂದ ಸಾಲನೂ ಮಾಡ್ಕೊಂಡಿನಿ. ಇನ್ನೂ ಮಾಡೋಕೆ ಚೈತನ್ಯ ಇಲ್ದೋದಕ್ಕೆ ನಿಮ್ಮ ಮಧ್ಯಮ ಇರೋರಿಗೆ ನಾನು ಸಹಾಯ ಕೇಳ್ತಾ ಇದ್ದೀನಿ ಸರ್. ಮಾತಾಡಿ.
ಈಗ ಆ ಒಂದು ಪರಿಸ್ಥಿತಿ ಬಂದಾಗ ಬೇರೆ ಯಾರು ದಾನಿಗಳು ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಅವ್ರ ತಂದೆನೇ ಒಂದನ್ನು ಅವ್ರಿಗೆ ದಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ತಂದೆಯಿಂದ ಈ ಮಗುಗೆ ಕಸಿ ಮಾಡಬೇಕಾದ್ರೆ ಅಷ್ಟು ಹಣ ಖರ್ಚಾಗುತ್ತೆ ಅಂತೇಳಿ ಆಸ್ಪತ್ರೆಯವರು.
ಅಂದರೆ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ದುದ್ದ ಹೋಬಳಿ ಎಚ್ ಮಲ್ಲಿಗೆರೆ ಗ್ರಾಮದ ಶೇಖರ್ ಮತ್ತು ರಾಣಿಯವರ ಪುತ್ರಿ ನಮ್ಮ ಶ್ರೇಯಶ್ರೀಯವರು ತುಂಬ ಸುಂದರವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಕಾಲ ಕಳೀತಾ ಇದ್ದರು. ನೋಡಿ, ಈ ರೀತಿ ಇದ್ದರು. ಇವತ್ತು ನಿಮ್ಮ ಈ ರೀತಿ ಇದ್ದರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಈ ಒಂದು ಪರಿಸ್ಥಿತಿ ಅವರಿಗೆ ನಿರ್ಮಾಣ ಆಗಿದೆ, ಈ ರೀತಿ ಆಗಿದ್ದಾರೆ. ಕಾರಣ ಆದರೂ ಇಷ್ಟೇ, ಇವರ ಒಂದು ಲಿವರ್ ಸಮಸ್ಯೆ ಕಳೆದ ಒಂದು ವರ್ಷದಿಂದ ಸಮಸ್ಯೆ ಶುರುವಾಗಿ ಹಲವಾರು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡಿತಾ ರೈತ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಶೇಖರ್ ಅವರು ಈಗಾಗಲೇ 15ರಿಂದ 20 ಲಕ್ಷವರೆಗೆ ಖರ್ಚು ಮಾಡಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ರು ಕೂಡ ಫಲಕಾರಿಯಾಗದೇ ಅವರ ಲಿವರ್ ವೈಫಲ್ಯ ಆಗಿದೆ. ಬೇರೆ ಲಿವರನ್ನು ಹಾಕಿ ಕಸಿ ಮಾಡಬೇಕು ಅಂತೇಳಿ ವೈದ್ಯರು ಸೂಚಿಸಿದ್ದಾರೆ. ಆದರೆ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ರೈತಾಪಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ಶೇಖರ್ ಅವರು ಇಷ್ಟು ಹಣವನ್ನು ಭರ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ನಾವು ಈ ಒಂದು ಮಾಧ್ಯಮದ ಮುಖಾಂತರ ಸಮಸ್ತ ನಾಡಿನ ಜನತೆ, ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಹಲವು ಸಂಘ ಸಂಸ್ಥೆಯಲ್ಲಿ ಇವರ ಒಂದು ಚಿಕಿತ್ಸೆಯನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಸಹಕಾರವನ್ನು ನೀಡಲಿ, ನೆರವನ್ನು ನೀಡಿ ಇವರ ಒಂದು ಆರೋಗ್ಯವನ್ನು ಸರಿಪಡಿಸ್ಕೊಂಡು ಉತ್ತಮ ಪ್ರಜೆಯಾಗಲಿ, ಶ್ರೇಯಶ್ರೀ ಎಲ್ಲರ ಜೊತೆಯಲ್ಲಿ ಬಾಳಲಿ ಅಂತೇಳಿ ಕೇಳ್ಕೊಳ್ಳೋದಕ್ಕೆ ಇವತ್ತು ಈ ಮಾಧ್ಯಮದ ಮುಖಾಂತರ ಸಮಾಜದ ಜನಪ್ರತಿನಿಧಿಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಸಮಾಜ ಸೇವೆ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಸಮಸ್ತ ಬಂಧುಗಳು ಇವರ ಒಂದು ನೆರವನ್ನು ನೀಡಿ ಇವರ ಚಿಕಿತ್ಸೆ ಫಲಕಾರಿಯಾಗಲಿಕ್ಕೆ ಸಹಕಾರ ನೀಡಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ಎಲ್ಲರಲ್ಲೂ ಹೃತ್ಪೂರ್ವಕವಾಗಿ ಕೋರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಶ್ರೀ. ನಾನು PUC ಓದುತ್ತಿದ್ದೀನಿ. ನಾನು ಎಚ್ ಮಲ್ಲಿಗೆರೆ.
ನನಗೆ ಸಮಸ್ಯೆ ಏನು?
ನನಗೆ ಲಿವರ್ ಪ್ರಾಬ್ಲಮ್ ಇದೆ. ನಾ ಕೆಂಗೇರಿ BGS ಹಾಸ್ಪಿಟಲಲ್ಲಿ ತೋರಿಸ್ತಿದ್ವಿ. ಅವ್ರು ಈ ಥರ ಲಿವರ್ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರು. ಅವ್ರು ಎಸ್ಟಿಮೇಟ್ ಕೊಟ್ಟಿದ್ದಾರೆ, 27 ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಅಪ್ಪನೇ ಲಿವರ್ ಡೊನೇಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಚಿಕಿತ್ಸೆಗೆ ನಾವು ತೀರಾ ಬಡವರು. ನಾನು ಎಲ್ಲರಂತೆಯೂ ಬಾಳಬೇಕು, ನಿಮ್ಮೊಂದಿಗೆ ಇರಬೇಕು ಅಂತ ಆಸೆ ಪಡ್ತೀನಿ. ನಿಮ್ಮ ಕೈಲಾದಷ್ಟು ದಾನ ಮಾಡಿ ಅಂತ ಕೇಳ್ಕೊಳ್ತೀನಿ.